ಪ್ರತಿನಿಧಿಗಳು. ಒಂದು, ಈ ರಾಜ್ಯದಲ್ಲಿ ಸಂವಿಧಾನದತ್ತವಾಗಿ ಆಡಳಿತ ನಡೀತಾ ಇಲ್ಲ. ಈ ರಾಜ್ಯದಲ್ಲಿ ಆಡಳಿತ ನಡೀತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ಸಿನ ಅಧಿನಾಯಕಿ ಶ್ರೀಮತಿ ಸೋನಿಯಾ ಗಾಂಧಿ ಅವರ ಸುಪುತ್ರರಾದ ರಾಹುಲ್ ಗಾಂಧಿ ಮತ್ತು ಅವರ ಸುಪುತ್ರರಾದ ಪ್ರಿಯಾಂಕಾ ಗಾಂಧಿ ಅವರ ಅಣತಿಯ ಮೇರೆಗೆ ಸಿದ್ದರಾಮಯ್ಯನವರು ಆಡಳಿತವನ್ನು ಮಾಡ್ತಾ ಇದ್ದಾರೆ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಸಿದ್ದರಾಮಯ್ಯನವರು ಕಾಂಗ್ರೆಸ್ಸಿಗೆ ಸೇರೋದಕ್ಕಿಂತಲೂ ಮುಂಚೆನೂ ನನಗೆ ಗೊತ್ತು. ನಾನು ಅವರು ಒಂದೇ ಪಕ್ಷದಲ್ಲಿದ್ದವರು. ರಾಮಕೃಷ್ಣ ಹೆಗಡೆಯವರು ದೇವೇಗೌಡರ ನಾಯಕತ್ವದ ಪಕ್ಷದಲ್ಲಿದ್ದಂಥವ್ರು. ಸಿದ್ದರಾಮಯ್ಯನವರು ಏನು ಅಂತ ನನಗೆ ಗೊತ್ತು. ಆದರೆ ಇವತ್ತಿನ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಅಲ್ಲ. ಈ ದೇಶದ ಕಾಂಗ್ರೆಸ್ಸಿನ ಅಧಿನಾಯಕಿ ಸೋನಿಯಾ ಗಾಂಧಿ ಅವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೋನಿಯಾ ಗಾಂಧಿ ಅಧಿನಾಯಕಿ ಅವ್ರಿಗೆ ಒಂದೇ ಒಂದು ಆಸೆ ಇದೆ. ಏನು ಆಸೆ ಇದೆ? ಅವ್ರ ಮಗನ್ನ ಈ ದೇಶದ ಪ್ರಧಾನಮಂತ್ರಿ ಮಾಡ್ಬೇಕು ಅನ್ನೋದು ಒಂದೇ ಒಂದು ಆಸೆ. ಅದು ಆದರೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಹೇಗಾಗ್ಯದ, ರಾಹುಲ್ ಗಾಂಧಿಗೆ ಹುಚ್ಚ ಹಿಡ್ದಂಗಾಗ್ಯದ. ನಮ್ಮಲ್ಲಿ ಧಾರವಾಡದಲ್ಲಿ ಒಂದು ಹುಚ್ಚರ ಆಸ್ಪತ್ರೆ ಅದ. ನಾವು ಮಾತಿಗೊಮ್ಮೆ ಹೇಳ್ತಿದ್ದೇವೆ, ನಿನಗೆ ಧಾರವಾಡ ಆಸ್ಪತ್ರೆಗೆ ಕಳ್ಸೋನೇನಂತಂದ್ರೆ ಯಾವರ ಏನರ ತಪ್ಪು ಮಾಡ್ದಂದ್ರೆ ಹುಚ್ಚರ ಆಸ್ಪತ್ರೆಗೆ ಕಳ್ಸೋನೇನು ಅನ್ನೋದನ್ನ ಧಾರವಾಡ ಆಸ್ಪತ್ರೆಗೆ ಕಳ್ಸೋನೇನು ಅಂತಿದ್ವಿ. ಧಾರವಾಡ ಆಸ್ಪತ್ರೆ ಹುಚ್ಚರ ಆಸ್ಪತ್ರೆಯಲ್ಲಿ ಇರಬೇಕಾದವ ಕಾಂಗ್ರೆಸ್ಸಿನ ನಾಯಕಾಗಿ ದೆಹಲಿಯಲ್ಲಿ ಕೂತಿದ್ದಾನೆ. ಉತ್ತರ ಕರ್ನಾಟಕದಾಗ ಒಂದು ನಾಡು ನುಡಿ ಅದ, ಹುಚ್ಚು ಬಿಡದ ಲಗ್ನ ಆಗೋದಿಲ್ಲ, ಲಗ್ನ ಆಗದ ಹುಚ್ಚು ಬಿಡೋದಿಲ್ಲ ಅಂತ. ಈ ಪರಿಸ್ಥಿತಿ ಒಳಗ ರಾಹುಲ್ ಗಾಂಧಿ ಅವರು ಇದ್ದಾರೆ. ಬೇರೆ ಏನೂ ಇಲ್ಲ. ಅವನಿಗೆ ಹುಚ್ಚು ಬಿಡೋದಿಲ್ಲ, ಲಗ್ನ ಆಗೋದಿಲ್ಲ. ಅದಕ್ಕೆ ಬಂಧುಗಳೇ, ಇವತ್ತು ಸಿದ್ದರಾಮಯ್ಯನವ್ರಿಗೆ ವೇದಿಕೆ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ ಮತ್ತು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೂ ಒಂದು ಕಿವಿ ಮಾತು ಹೇಳಲಿಕ್ಕೆ ಬಯಸ್ತೇನೆ. ಈ ದೇಶದಲ್ಲಿ ನಡೀತಕ್ಕಂಥದ್ದು ಸಂವಿಧಾನ ದತ್ತವಾದಂಥ ಆಡಳಿತ, ರಾಜ್ಯದಲ್ಲೂ ನಡಿಬೇಕಾದದ್ದು ಸಂವಿಧಾನ ದತ್ತವಾದಂಥ ಆಡಳಿತ. ಅದನ್ನು ಬಿಟ್ಟು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಹೇಳ್ದಂಗೆ ಆಡಳಿತ ಮಾಡ್ಲಿಕ್ಕೆ ಸಿದ್ದರಾಮಯ್ಯನವರೇ ನಿಮ್ಮನ್ನು ಆರು ಕೋಟಿ ಜನ ಮುಖ್ಯಮಂತ್ರಿ ಮಾಡಿ ವಿಧಾನಸೌಧದಲ್ಲಿ ಕೂಡ್ಸಿಲ್ಲ. ಅರ್ಥ ಮಾಡ್ಕೊಳ್ಳಿ ಸಿದ್ದರಾಮಯ್ಯನವರೇ.
ಈ ದೇಶದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು, ದೇವಾಲಯಗಳು, ಧರ್ಮ ಸಂಸ್ಕೃತಿ ಕಾರ್ಯಕ್ರಮಗಳು ಪ್ರಾಚೀನ ಕಾಲದಿಂದ ನಡೆದು ಬಂದಿದ್ದಾವೆ. ಈ ದೇಶದ ಉದ್ದಗಲಕ್ಕೂ ಎಲ್ಲ ಧರ್ಮೀಯರನ್ನ ಪ್ರೀತಿ, ವಿಶ್ವಾಸ, ಗೌರವದಿಂದ ನೋಡಿಕೊಂಡು ಬಂದಿರತಕ್ಕಂಥದ್ದು ನಮ್ಮ ಎಲ್ಲ ಪೂರ್ವಜರು ಕೂಡ ಮಾಡಿದ್ದಾರೆ. ನಾವು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕಾಗಲ್ಲ ಅಂದ್ರೆ ನಿಮಗೆ ಆಡಳಿತ ಮಾಡಲಿಕ್ಕೆ ಆಗೋದಿಲ್ಲ. ಈ ದೇಶ, ಈ ರಾಜ್ಯ, ಅದರಲ್ಲೂ ಕರ್ನಾಟಕ ರಾಜ್ಯ ಶರಣರ, ಸಂತರ, ಸೂಫಿ ಸಂತರ ನಾಡಿದು. ಇಲ್ಲಿ ಕೋಮ ಸೌಹಾರ್ದತೆಯನ್ನು ಹಾಳು ಮಾಡ್ತಕ್ಕಂಥವ್ರಿಗೆ ಅವಕಾಶ ಇಲ್ಲ. ಇದನ್ನು ಸಿದ್ದರಾಮಯ್ಯನವರು ಅರ್ಥ ಮಾಡ್ಕೊಳ್ಬೇಕು. ನಾನು ಹೇಳ್ತೇನೆ, ಒಂದು ಹಬ್ಬ ಬಂತು ಅಂದ್ರೆ ಓ ಹಿಂದೂ ಮುಸ್ಲಿಂ ಗಲಾಟೆ ಆಗ್ತದ ಅನ್ನೋದು ಜನರನ್ನ ಹತ್ತಿಕ್ಕುವಂಥ ಪ್ರಯತ್ನ ಮಾಡೋದು. ನಿನ್ನೆ ಟಿ ವಿದಲ್ಲಿ ನೋಡಿದೆ, ನಾ ದೆಹಲಿಯಲ್ಲಿದ್ದೆ, ಉಪರಾಷ್ಟ್ರಪತಿಗಳ ಎಲೆಕ್ಷನ್ ಇತ್ತು, ಓಟ್ ಹಾಕ್ಲಿ ಸಲುವಾಗಿ ಅಲ್ಲಿದ್ದೆ. ಒಬ್ಬಕ್ಕೆ ಹೆಣ್ಣು ಮಗಳು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಕ್ಕಂತ ತಡೆದು ನಿಲ್ಲಿಸಿದ್ರು. ಆಕೆ ಕಣ್ಣೀರು ಹಾಕ್ತಾ ಇದ್ದಾಳೆ, ಒಬ್ಬಕ್ಕನೇ ಇದ್ದಾಳೆ, ಕಣ್ಣೀರು ಹಾಕ್ತಾ ಇದ್ದಾಳೆ. ನಾನು ಚಾಮುಂಡೇಶ್ವರಿಗೆ ಹೋಗ್ಬೇಕು, ಬೆಟ್ಟಕ್ಕೆ ಹೋಗ್ಬೇಕು, ನನ್ನ ಯಾಕೆ ತಡಿತೀರಿ, ನನ್ನ ಯಾಕೆ ಜೈಲಿಗೆ ಹೋಯ್ತೀರಿ, ನನ್ನ ಯಾಕೆ ಜೀಪ್ನಾಗ ಹೋಯ್ತೀರಿ ಅಂತೇಳಿ ಕಣ್ಣೀರು ಹಾಕ್ತಾ ಇದ್ದಾಳೆ. ಈ ಪರಿಸ್ಥಿತಿ ಕರ್ನಾಟಕದಲ್ಲಿ ಬರಬಾರ್ದು. ನಾನು ಯಾಕೆ ಸಿದ್ದರಾಮಯ್ಯ ನೆನಪು ಮಾಡ್ಲಿಕ್ಕೆ ಬಯಸ್ತೇನೆ ಅಂದ್ರೆ, ಇದು ಶರಣರ, ಸಂತರ, ಸೂಫಿ ಸಂತರ ನಾಡಿದು. ಒಂದು ಹಬ್ಬ ಬಂತು ಅಂದ್ರೆ ಹಿಂದೂ ಮುಸ್ಲಿಂ ಗಲಾಟೆ ಹಾಕದ ಅನ್ನೋದು ಪೊಲೀಸರು ಹಚ್ಚಿ ದಬ್ಬಾಳಿಕೆ ಮಾಡೋದು. ಒಂದು ಹಬ್ಬ ಬಂತು ಅಂದ್ರೆ ಪೊಲೀಸರು ಹಚ್ಚೋದು, ದಬ್ಬಾಳಿಕೆ ಮಾಡೋದು. ಇದಲ್ಲ. ಇದನ್ನು ನೀವು ನಿಲ್ಲಿಸದೆ ಹೋದ್ರೆ ಆರೂವರೆ ಕೋಟಿ ಜನ ನಿಮಗೆ ಬುದ್ಧಿ ಕಲಿಸ್ತಾರೆ ಸಿದ್ದರಾಮಯ್ಯನವ್ರೆ. ನೀವು ಹೆಂಗೆ ತಡೆದು ಜನರು ನಿಲ್ಸಿರಿ, ಹೆಂಗೆ ನಿಮ್ಮನ್ನು ವಿಧಾನಸೌಧಕ್ಕೆ ಹೋಗಿ ತಡೆದು ನಿಲ್ಸುವಂಥ ಕಾಲ ದೂರಿಲ್ಲ. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟ ಹೇಳಲಿಕ್ಕೆ ಬಯಸ್ತೇನೆ. ನಾವು ಹದಿನೆಂಟು ವರ್ಷದಿಂದ ಚಿತ್ರದುರ್ಗದಲ್ಲಿ ಹಿಂದೂ ಮಹಾಗಣಪತಿ ಉತ್ಸವವನ್ನು ಅತ್ಯಂತ ಶ್ರದ್ಧೆಯಿಂದ, ಭಕ್ತಿಯಿಂದ, ಗೌರವದಿಂದ ಎಲ್ಲ ಜನರು ಒಂದಾಗಿ ಒಟ್ಟಾಗಿ ಮಾಡಿರ್ತಕ್ಕಂಥದ್ದು ಇತಿಹಾಸದ. ಯಾವ ಧರ್ಮೀಯರು ಕೂಡ ಇಲ್ಲಿ ಅನ್ಯಥಾ ಭಾವಿಸಿಲ್ಲ. ಎಲ್ಲರೂ ಕೂಡ ಮೆರವಣಿಗೆ ಒಳಗೆ ಲಕ್ಷ ಲಕ್ಷ ಜನ ಬಂದು ನಿಂತು ನೋಡಿ ಸಂತೋಷ ಪಡುವಂಥದ್ದದ. ಊರಿನಲ್ಲಿ ಆಗ್ತಕ್ಕಂಥ ಶೃಂಗಾರ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅತ್ಯಂತ ಅದ್ಭುತವಾಗಿ ನಡೀತಾ ಇದ್ದಾವೆ. ಸಿದ್ದರಾಮಯ್ಯನವರೇ, ನೆರೆ ರಾಜ್ಯ ಮಹಾರಾಷ್ಟ್ರ ನೋಡಿ ನೀವು ಕಲ್ಕೋಬೇಕು. ಮಹಾರಾಷ್ಟ್ರದವ್ರು ಹೇಳಿದರು, ಇವತ್ತು ಮಹಾರಾಷ್ಟ್ರದಲ್ಲಿ ಗಣೇಶೋತ್ಸವವನ್ನು ನಾಡ ಹಬ್ಬ ಅಂತೇಳಿ ಆದೇಶ ಮಾಡಿ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಒಂದೇ ಒಂದು ಹಬ್ಬ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ನಡೀತಕ್ಕಂಥದ್ದು ಪ್ರಾಚೀನ ಕಾಲದಿಂದಲೂ ಐದನೇ ಶತಮಾನ, ನಾಲ್ಕನೇ ಶತಮಾನ, ಮೂರನೇ ಶತಮಾನದ ದೇವಾಲಯಗಳನ್ನ ಹೋಗಿ ನೋಡಿ ಬರ್ರಿ, ಅಲ್ಲಿ ಗಣೇಶನ ವಿಗ್ರಹಗಳಿದ್ದಾವೆ. ಕೆತ್ತನೆ ಒಳಗೆ ಗಣೇಶನ ವಿಗ್ರಹ ಬಾಗಲ ಮೇಲೇ, ತೊಲಬಾಗಲ ಮೇಲೆ ಕೆತ್ತಿರ್ತಕ್ಕಂಥದ್ದಿದೆ. ಮೊದಲು ಗಣೇಶನಿಗೆ ನಮಸ್ಕಾರ ಮಾಡಿ ಒಳಗೆ ಹೋಗ್ಬೇಕು ಅಂತ. ಇದು ನಮ್ಮ ಸಂಸ್ಕೃತಿ, ಇದು ನಮ್ಮ ಧರ್ಮ. ಇದನ್ನು ಕೆಡಿಸ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಬೇಡಿ. ನಿಮ್ಮ ಕುರ್ಚಿ ಶಾಶ್ವತ ಅಲ್ಲ, ಕಾಂಗ್ರೆಸ್ಸು ನಿಮಗೆ ಶಾಶ್ವತ ಅಲ್ಲ. ಅದಕ್ಕೆ ನಾನು ನಿಮಗೆ ಹೇಳ್ತೇನೆ, ಸೋನಿಯಾ ಗಾಂಧಿ ಅವ್ರನ್ನ ಖುಷಿ ಪಡಿಸೋ ಸಲುವಾಗಿ ನೀವು ಇಲ್ಲೇನು ಈ ಕೆಲಸ ಮಾಡ್ತಾ ಇದ್ದೀರಿ, ಯಾವುದೇ ಧರ್ಮದವ್ರು ಇರ್ಬೋದು, ಹಿಂದೂಗಳಿರ್ಬೋದು, ಮುಸಲ್ಮಾನರಿರ್ಬೋದು, ಕ್ರೈಸ್ತರಿರ್ಬೋದು, ಜೈನರಿರ್ಬೋದು, ಸಿಖ್ರಿರ್ಬೋದು, ಯಾವುದೇ ಧರ್ಮದವ್ರು ಇರ್ಬೋದು, ಅವರವರ ಧಾರ್ಮಿಕ ಕಾರ್ಯಕ್ರಮಗಳು ಸಾವಿರಾರು ವರ್ಷದಿಂದ ಎಲ್ಲರೂ ಒಕ್ಕಟ್ಟಾಗಿ ಒಂದಾಗಿ ಮಾಡಿಕೊಂಡು ಬಂದಿರತಕ್ಕಂಥದ್ದು ಇತಿಹಾಸದ. ಇವತ್ತು ಅನೇಕ ಊರುಗಳಲ್ಲಿ ಮುಸಲ್ಮಾನ್ ದೇವರದ ಹೆಸರುಗಳನ್ನು ನಮ್ಮ ಹಿಂದೂಗಳಿಗಿಟ್ಟಾರೆ. ನಮ್ಮೂರಿನಲ್ಲೇ ಮುಧೋಳದಲ್ಲಿ ಹೇಳೋದಾದ್ರೆ ಪ್ರತಿಯೊಂದು ಮನೆಯೊಳಗೆ ಸೈದಪ್ಪ ಸೈದವ ಅಂತದ, ಸೈಯದ್ ಸಾಹೇಬ್ ದರ್ಗಾ ಅಂತದ, ಸೈಯದ್ ವಲಿ ದರ್ಗಾ ಅಂತ. ಎಲ್ಲರೂ ಇವತ್ತು ಯಾವುದೇ ಭೇದ ಭಾವ ಇಲ್ಲದನೆ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಯಾರು ಕೇಳಿಲ್ಲ ಇದನ್ನು. ಯಾಕೆ ನೀವು ಕಾಂಗ್ರೆಸ್ನವ್ರಿಗೆ ಕನಸು ಬೀಳಕತ್ತದ ಗೊತ್ತಿಲ್ಲ ನನಗೆ. ಹುಚ್ಚರ ಕನಸು ಬಿದ್ದಂಗೆ ಬೀಳಕತ್ತದ ನಿಮಗೆ. ಹಿಂದೂ ಕಾರ್ಯಕ್ರಮ ಬಂತು ಅಂದ್ರೆ ಅಲ್ಲೇನೋ ಕೇಸರಿ ಶಾಲ್ ಹಾಕೊಂಡವ್ರು ಬರ್ತಾರ, ಅದರ ಹಿಂದೆ ಬಿ ಜೆ ಪಿ ಅವ್ರು ಅದಾರ. ಆರ್ ಎಸ್ ಎಸ್ನವ್ರು ಬರ್ತಾರ, ಅದರ ಹಿಂದೆ ಬಿ ಜೆ ಪಿ ಅವ್ರು ಅದಾರ. ಇದನ್ನು ಹೇಗಾದರೂ ಮಾಡಿ ತಡೆಗಟ್ಟಬೇಕನ್ನುವಂಥ ಏನು ನೀಚ ಪ್ರವೃತ್ತಿ ಅದ, ಅದನ್ನು ನಿಲ್ಲಿಸ್ಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಈ ವೇದಿಕೆ ಮೂಲಕ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ. ದಯವಿಟ್ಟು ನಮ್ಮ ಲೋಕಲ್ ಅಧಿಕಾರಿಗಳಿಗೂ, ಡಿ ಸಿ ಅವ್ರದ್ದು, ಎಸ್ ಪಿ ಅವ್ರದ್ದು, ಇನ್ನುಳಿದ ಯಾವುದೇ ಇಲಾಖೆ ಅಧಿಕಾರಿಗಳಿರ್ಬೋದು, ಪ್ರತಿ ವರ್ಷ ಯಾವ ರೀತಿ ಗಣೇಶೋತ್ಸವ ನಡೀತಿತ್ತು ಅದರಲ್ಲಿ ಎಳ್ಳು ಕಾಳಷ್ಟು ಈ ವ್ಯತ್ಯಾಸ ಆಗದನೆ ನಡೀಲಿಕ್ಕೆ ನೀವು ಅಡಚಣೆ ಮಾಡಿದರೆ ಇಲ್ಲಿ ಮುಂದೆ ಆಗ್ತಕ್ಕಂಥ ಅನಾಹುತಗಳಿಗೆ ನೀವೇ ಜವಾಬ್ದಾರರು ಅಂತೇಳಿ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ.
ಅದಕ್ಕೆ ನಾನು ಇಷ್ಟೇ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡುವಂಥದ್ದು, ಅತ್ಯಂತ ಶಾಂತ ರೀತಿಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ, ಗೌರವದಿಂದ ಗಣೇಶೋತ್ಸವವನ್ನು ಮುಕ್ತಾಯ ಮಾಡಬೇಕು. ಹದಿಮೂರನೇ ತಾರೀಕಿಗೆ ವಿಸರ್ಜನೆ ಮಾಡುವಂಥ ಸಂದರ್ಭದಲ್ಲಿ ಅತ್ಯಂತ ಶಾಂತ ರೀತಿಯಿಂದ, ಶಿಸ್ತಿನಿಂದ, ಶಿಸ್ತಿನ ಸಿಪಾಯಿಗಳಾಗಿ ಪ್ರತಿಯೊಬ್ಬ ಯುವಕರು ಭಾಗವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.